ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, happy Women's Day, happy Women's Day, happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು 8ನೇ ತಾರೀಕಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸಖಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ. Happy Women's Day, happy Women's Day, happy Women's Day. Mother Teresa, Indira Gandhi, ಸಾಲು ಮರದ ತಿಮ್ಮಕ್ಕ, ಮಮತೆಯ ಮಹಿಳೆಯರು. ಕಿರಣ್ ಬೇಡಿ, ಲತಾ ಮಂಗೇಶ್ಕರ್, ಕಲ್ಪನಾ ಚಾವ್ಲಾ, ಸಾಧಕ ಮಹಿಳೆಯರು. ಮೌಂಟ್ ಎವರೆಸ್ಟ್ ಏರಿದ ಭಾರತದ ಮಹಿಳೆ ಬಚೇಂದ್ರಿ ಪಾಲ್, ಅರುಣಿಮಾ ಸಿನ್ಹಾ, ಧೀರ ಮಹಿಳೆಯರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಿನ ಚೆನ್ನಮ್ಮ, ಒನಕೆ ಓಬವ್ವ ಹೆಣ್ಣಲ್ಲವೇ, ನಮಗೆಮ್ಮೆ ಅಲ್ಲವೇ? Happy Women's Day, happy Women's Day, happy Women's Day. Sarojini Naidu, Aishwarya Rai, Infosys Sudha Murthy ಸಾಧಕರಲ್ಲವೇ? Badminton Saina Nehwal, boxing Mary Kom, tennis Sania Mirza ಸಾಧಿಸಲಿಲ್ಲವೇ? ಎಲ್ಲ ರಂಗದಲ್ಲೂ ಮಿಂಚುವ ಭಾರತದ ಮಹಿಳೆ, ಸಂಸಾರ ನೌಕೆ ನಡೆಸುವ ಭಾರತಾಂಬೆ ಮಗಳೇ. ನಮ್ಮ ತಾಯಿ ಭಾರತಾಂಬೆ, ನೆಲೆ ಕೊಟ್ಟ ಕನ್ನಡಾಂಬೆ. ನಮ್ಮ ತಾಯಿ ಭಾರತಾಂಬೆ, ನೆಲೆ ಕೊಟ್ಟ ಕನ್ನಡಾಂಬೆ.
ಹೆಣ್ಣಲ್ಲವೇ? ಅಮ್ಮ ಹೆಣ್ಣಲ್ಲವೇ? ಹೆಣ್ಣಲ್ಲವೇ? Happy Women's Day, Happy Women's Day, Happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು 8ನೇ ತಾರೀಕಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯ.
ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ. ಅಂಬಾತ್ರಿಯೋತನಯ ಆದಿ ಪೂಜಿತನೇ, ಮೂಡಣದಿ ರವಿ ಎದ್ದ ನೀ ಏಳು ಬೆನಕ. ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ.
ಎಲ್ಲಿ ಮಹಿಳೆಯರನ್ನ ಸಮಾನವಾಗಿ ನೋಡ್ತಾರೋ, ಗೌರವದಿಂದ ಕಾಣ್ತಾರೋ ಅಲ್ಲಿ ದೇವತೆಗಳು. ದೇವತೆಗಳು ಅದು ಅಗೇನ್ ಪಾಲಿಟಿಕ್ಸ್. ಎಲ್ಲಿ ಮಹಿಳೆಯರನ್ನ ಗೌರವಿಸ್ತಾರೋ, ಎಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶಗಳು ಸಿಗುತ್ತೋ ಅಲ್ಲಿ ದೇವತೆಗಳು ಇರ್ತಾರೆ ಅಥವಾ ಒಂದು ಆರೋಗ್ಯವಾದ ಸಮಾಜ ಇರುತ್ತೆ ಅಂತ ನಾವು ಅಂದ್ಕೊಳ್ಳೋಣ. ಸೊ ಈ ಮಹಿಳಾ ದಿನಾಚರಣೆ ಅನ್ನೋದು ವರ್ಷ ವರ್ಷ ಬರ್ತಿರುತ್ತೆ, ಆಗ್ತಿರುತ್ತೆ, ಹೋಗ್ತಿರುತ್ತೆ. ಬಟ್ ಪ್ರತಿ ಸಲ ನಾವು ಹೊಸ ವರ್ಷ ಅಂದಿದ ತಕ್ಷಣ ಒಂದಷ್ಟು ರೆಸಲ್ಯೂಷನ್ ಅಂತಂತ ತಗೊಳ್ತೀವಿ. ಸೊ ಪ್ರತಿ ವರ್ಷ ಮಹಿಳಾ ದಿನಾಚರಣೆ ದಿನ ನಮ್ಮಲ್ಲಿ ಆಗಬೇಕಾಗಿರುವಂಥ ಬದಲಾವಣೆಗಳು ಏನು, ಮಹಿಳೆಯರಾಗಿ ನಮ್ಮಲ್ಲಿ ಆಗಬೇಕಾಗಿರುವಂಥ ಬದಲಾವಣೆ. ಈ ಸಮಾಜ ಅನ್ನೋದೇನಿದೆ, ಇದರಲ್ಲಿ ಒಂದಷ್ಟು ಸೋಷಲ್ ಕನ್ಸ್ಟ್ರಕ್ಷನ್ಸ್ ಅಂತ ಆಗಿದೆ. ಸೋಷಲ್ ಕನ್ಸ್ಟ್ರಕ್ಷನ್ ಅಂತಂದರೆ ಏನು? ಸಾಮಾಜಿಕವಾಗಿ ಒಂದಷ್ಟು ವಿಷಯಗಳು ಕಟ್ಟಲ್ಪಟ್ಟಿವೆ. ಅದು ತುಂಬ ಸಿಸ್ಟಮ್ಯಾಟಿಕ್ ಆಗಿ, ವೆರಿ ಪೊಲಿಟಿಕಲಿ, ರಾಜಕೀಯವಾಗಿ ಅದು ಕಟ್ಟಲ್ಪಟ್ಟಿರುವಂಥದ್ದು. ಸಮಾಜದಲ್ಲಿ ಏನೇ ಒಂದು ಬದಲಾವಣೆ ಆದರೂ, ಸಮಾಜದಲ್ಲಿ ಏನೇ ಒಂದು ನೀತಿ ನಿಯಮ ಬಂದರೂ ಸಹಿತ ಅದ್ರ ಹಿಂದೆ ಒಂದು ದೊಡ್ಡ ರಾಜಕಾರಣ ಇರುತ್ತೆ. ಆ ರಾಜಕಾರಣವನ್ನು ನಾವು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನಮ್ಮನ್ನು ಏರಿಸ್ತಾ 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 ಏರಿಸ್ತಾನೆ, ಅದಕ್ಕೆ ನಮ್ಮನ್ನು ಪೂಜ್ಯಂತು. ಪೂಜೆ ಬೇಡ ನಮಗೆ, ಖಂಡಿತವಾಗ್ಲೂ ನಮ್ಮನ್ನು ಯಾರೂ ಪೂಜಿಸಬೇಡಿ, ರೈಟ್? ಪೂಜೆ ಬೇಡ ನಮಗೆ. ನಮ್ಮನ್ನು ಗೌರವಿಸಿ, ನಮ್ಮ ಮೇಲೆ ಅತ್ಯಾಚಾರ ಮಾಡಬೇಡಿ, ನಮ್ಮನ್ನು ಎಕನಾಮಿಕಲಿ ಇದೇನದು ಹಿಂಸಿಸಬೇಡಿ, ಸಾಮಾಜಿಕವಾಗಿ ನಮ್ಮನ್ನು ಹಿಂಸಿಸಬೇಡಿ. ಈ ಎಲ್ಲ ಕ್ಷೇತ್ರದಲ್ಲೂ ಸಹಿತ ನಮಗೆ ಸಮಾನವಾದ ಅವಕಾಶವನ್ನು ಕೊಡಿ, ನಮ್ಮನ್ನು ಗೌರವಿಸಿ, ಇದನ್ನು ಮಾಡಿದ್ರೆ ಸಾಕು ಅಂತ. ಈ ಕನ್ಸ್ಟ್ರಕ್ಷನ್ ಹಿಂದೆ ಇರುವಂಥದ್ದು ಏನು ಸಾಮಾಜಿಕ ಕಟ್ಟುವಿಕೆ ಅಂತಂದರೆ, ಮಹಿಳೆ ಅಂತಂದರೆ ಹೀಗಿರಬೇಕು, ಪುರುಷ ಅಂತಂದರೆ ಹೀಗಿರಬೇಕು. ಈ ಎರಡೂ ಸಹಿತ ಭಾಳ ಡೇಂಜರ್. ಪುರುಷ ಅಂತಂದರೆ ಹಿಂಗೆ ಇರಬೇಕು ಅನ್ನೋದು ತುಂಬ ಸಮಸ್ಯೆ ಇದೆ ಅಲ್ಲಿ. ಪಾಪ ಅವ್ರಿಗೂ ಸಮಸ್ಯೆ ಅಲ್ವಾ ಸರ್? ಪುರುಷ ಅಂತಂದರೆ ಸಿಕ್ಸ್ ಪ್ಯಾಕ್ ಇರಬೇಕು, ದುಡಿಲೇಬೇಕು ಅಲ್ವಾ? ಹೆಣ್ಮಕ್ಳು ಆ ಥರದ ಗಂಡ ಇಷ್ಟಪಡೋದು. ನಮ್ಮ ಸಿನಿಮಾಗಳು ಅದನ್ನೇ ತೋರಿಸೋದು. ಸಿನಿಮಾಕ್ಕೆ ಆಮೇಲೆ ಬರ್ತೀನಿ ನಾನು, ರೈಟ್? ಅದನ್ನೇ ತೋರಿಸೋದು, ಅದನ್ನೇ ನೋಡ್ತಾ ಇರ್ತದೆ ಸಮಾಜದಲ್ಲಿ. ಮಗು ಹೆಣ್ಣು ಹುಟ್ಟಿದ ತಕ್ಷಣ, ಇದು ಹೆಣ್ಮಗು ಹುಟ್ಟಿದ ತಕ್ಷಣ ಆಸ್ಪತ್ರೆಯಲ್ಲಿ ಪಿಂಕ್ ಕಲರ್ ಹಾಕ್ತಾರೆ. ನಾವು ಯಾವಾಗ ಪಿಂಕ್ ಕಲರ್ ಅಲ್ವಾ? ಸೊ ಸಮಾಜ ನಿರ್ಧರಿಸುತ್ತೆ, ಗಂಡು ಮಕ್ಕಳು ಇದನ್ನು ಮಾಡಬೇಕು, ಹೆಣ್ಣು ಮಕ್ಕಳು ಇದನ್ನು ಮಾಡಬೇಕು ಅಲ್ವಾ? ಸೊ ಈ ಸಮಾಜ ನಿರ್ಧಾರ ಮಾಡಿರುವಂತಹ ಈ ಸಮಾಜದಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಆಫೀಸ್ಗಳಲ್ಲಿ, ನಮ್ಮ ಕಾಲೇಜುಗಳಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ನಿರ್ದಿಷ್ಟವಾಗಿರುವಂತಹ, ಗಂಡು ಮಕ್ಕಳಿಗೂ ಸಹಿತ ನಿರ್ದಿಷ್ಟವಾಗಿರುವಂತಹ ಕೆಲಸಗಳಿದ್ದಾವೆ, ನಿರ್ದಿಷ್ಟವಾಗಿ ನಡಿಬೇಕು ಅಂತ ಇದೆ, ನಿರ್ದಿಷ್ಟವಾದ ಕೆಲಸಗಳನ್ನು ಮಾಡಬೇಕು ಅಂತಿದೆ, ನಿರ್ದಿಷ್ಟವಾಗಿ ಯೋಚಿಸಬೇಕು ಅಂತ ಇದೆ, ನಿರ್ದಿಷ್ಟವಾದ ಜವಾಬ್ದಾರಿಗಳಿದೆ. ಇದನ್ನೆಲ್ಲ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಯಾಕೆ ನಾವು ಇದನ್ನು ಯಾವಾಗಲೂ ಪ್ರಶ್ನೆ ಮಾಡ್ಕೊಳ್ಳೋದಿಲ್ಲ? ಆದಮೇಲೆ ವೋಟಿಂಗ್ ಪವರ್ ಬಂದಿತ್ತು ಅಲ್ವಾ? ಸೊ ನಮ್ಮ ಅಂಬೇಡ್ಕರ್ ಏನು ಹೇಳಿದ್ರು? ಅಂಬೇಡ್ಕರ್ ಏನಾದರೂ ನಮ್ಗೆ ಅದನ್ನು ಕಾನ್ಸ್ಟಿಟ್ಯೂಷನ್ ಮೂಲಕ ಸಾಂವಿಧಾನಿಕವಾಗಿ ಒಂದಷ್ಟು ಹಕ್ಕುಗಳನ್ನು ಕೊಡಲಿಲ್ಲ ಅಂದಿದ್ರೆ ಇವತ್ತು ನಾವು ಯಾವ ಹೆಣ್ಣು ಮಕ್ಕಳು ಸಹಿತ ಇಲ್ಲಿ ಕುತ್ಕೊಳ್ಳೋದಕ್ಕೆ ಸಾಧ್ಯವೇ ಇರ್ತಿರಲಿಲ್ಲ. ನಾನು ಮೈಕ್ ಇಟ್ಕೊಂಡು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಮೇಡಮ್ ನನ್ನ ಬಗ್ಗೆ ಎಷ್ಟು ಮಾತಾಡಿದ್ರಲ್ಲ, ಅದು ಯಾವುದನ್ನೂ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅಂಬೇಡ್ಕರ್ ಹೇಳಿದ್ರು, equality is very important. Equality, ಸಮಾನತೆ ತುಂಬ ಮುಖ್ಯ, ನಾವೆಲ್ಲರೂ ಸಂಘಟಿತರಾಗೋದು ಮುಖ್ಯ, ಮತ್ತು ಅದ್ರ ಮೂಲಕ ನಾವು ಸಬಲೀಕರಣಗೊಳ್ಳೋದು ತುಂಬ ಮುಖ್ಯ ಅಂತಂತ. ಇದು ವರ್ಷ ವರ್ಷ ಹೇಳ್ತಿದ್ದಾರೆ, ಇದು ಕಾನ್ಸ್ಟಿಟ್ಯೂಷನಲ್ಲಿ ಇರೋದು. ಬಟ್ ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಏನು ಮಾಡ್ತಿದ್ದೀವಿ, ವರ್ಷ ವರ್ಷ ಒಂದು ಥೀಮ್ ಇಟ್ಕೊಂಡು ನಾವು ಮಾಡ್ತಾ.
ಹೆಣ್ಣೆಂದರೆ ಪ್ರೀತಿಯೋ ಮಮತೆ ಎಂಬ ಮುಗಿಲು, ತಾಯಿ ಕರುಳಿದು ಆಕಾಶದಷ್ಟು ಅಗಲ, ಅಪರಿಮಿತದ ಕತ್ತಲೆಯೊಳಗ ವಿಪರೀತ ಬೆಳಗ, ಅಪರಿಮಿತದ ಕತ್ತಲೆಯೊಳಗ ವಿಪರೀತ ಬೆಳಗ. ಹೌದಲ್ಲ, ಹೆಣ್ಣು ಬೆಂಕಿಯೂ ಹೌದು, ಆದರೆ ಬೆಂಕಿ ನಾವಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅವಳಿಗೂ ಒಂದು ಪ್ರೀತಿ ಇದೆ, ಮನಸ್ಸಿದೆ. ಹಾಗಾಗಿನೇ ನಾವು ಇಲ್ಲೆಲ್ಲ ಸೇರಿದ್ದೀವಿ ಆ ಪ್ರೀತಿಗಾಗಿ, ನೆಮ್ಮದಿಯ ಬದುಕಿಗಾಗಿ ಹಾಗೂ ಕೆಲಸ ಮಾಡುವಂತಹ ಜಾಗವನ್ನು ಮಾನಸಿಕ ಆರೋಗ್ಯದಲ್ಲಿ ಹಾಗೂ ನಮ್ಮ ಅಸ್ಮಿತೆಯನ್ನು ಉಳಿಸಿಕೊಂಡು ಮುಂದೆ ನಾವು ಹೇಗೆ ಒಗ್ಗಟ್ಟಾಗಿ ನಡಿಬಹುದು ಅನ್ನೋದಕ್ಕಾಗಿ ನಾವಿಲ್ಲಿ ನಿಂತಿದ್ದೇವೆ. ವೇದಿಕೆಯಲ್ಲಿರುವಂತಹ ಎಲ್ಲ ಮಹಿಳಾ ಪರ ಮನಸ್ಸುಗಳಿಗೆ ನಾನು ಶರಣು ಹೇಳ್ತಾ, ಮೊದಲಿಗೆ ನಾನು ತುಂಬ ಹೆಮ್ಮೆ ನನಗೆ, ನಾನಿಲ್ಲಿ ಮಹಿಳಾ ಘಟಕ ವ್ಯವಸ್ಥಾಪಕರು ಮಹಿಳಾ ಅಂತ ಯಾಕೆಂದರೆ ಇದು ಯಾವಾಗಲೂ ಅಷ್ಟೇ ಆ ಜಾಗ ಇದೆಯಲ್ಲ, ಆ ಇಂಡಸ್ಟ್ರಿ ಇದೆಯಲ್ಲ, ಅದು ಸಂಘರ್ಷ ಮತ್ತು ಸವಾಲು. ಅದು ಅಲ್ಲಿ ಕೂತಿರೋರಿಗೆ ಅದು ಅರ್ಥ ಆಗ್ತದೆ. ನಾವು ಸಾರಿಗೆ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಅಲ್ಲಿ ಮಹಿಳೆ ಎಷ್ಟೇ ಸಾಧನೆ ಮಾಡಿದ್ರೂ ಸಹ ಹಿಂದೆ ಇರುವಂತಹ ಪಿತೃಪ್ರಧಾನದ ವ್ಯವಸ್ಥೆಯ ರಾಜಕೀಯ ರಾಜಕಾರಣ ಅವಳ ಮೆಟ್ಟಲುಗಳನ್ನು ಸಹಿಸಲಾಗದಷ್ಟು ಅವಳಿಗೆ ಸವಾಲುಗಳನ್ನು ಕೊಡ್ತಾ ಇರ್ತಾರೆ. ಇವಳು ಮಾಡಬಲ್ಲಳೆ, ಇವಳ ಕೈಯಲ್ಲಿ ಸಾಧ್ಯನೇ. ಯಾಕಂದ್ರೆ ಒಂದು ಘಟಕ ನಡೆಸೋದು ಅಷ್ಟು ಸುಲಭ ಅಲ್ಲ, ಅದು ಪುರುಷರಿಗೂ ಅದು ಸವಾಲೇ. ಆದರೆ ಈ ಎಲ್ಲವನ್ನ ಎಲ್ಲೆಗಳನ್ನ ಮೀರಿ ಆಕೆ ಇಲ್ಲಿ ಸ್ಥಾಪನೆಗೊಂಡು ಅದರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಗೆ ಆನೇಕಲ್ಲಿಗೆ ಬಂದಿರುವಂಥದ್ದು ಇದು ಒಂದು ಇತಿಹಾಸ ಸೃಷ್ಟಿ ಆಗಿದೆ ಅಂತಾನೆ ಹೇಳಬಹುದು. ಅದರಲ್ಲೂ ಆನೇಕಲ್ಲು ಅಂದ್ರೆ ಇದು ಕಲ್ಲುಗಳೇ ನಿಜ, ಅದು ಅನ್ಯತಾ ಭಾವಿಸಬೇಡಿ. ಈಗಾಗಲೇ ಅವರ ಅನುಭವಕ್ಕೆ ಬಂದಿರ್ತದೆ, ಇದು ನಮ್ಮ ಅನುಭವಕ್ಕೆ ಕೂಡ ಬಂದಿರ್ತದೆ. ಮಮತಾ ತುಂಬ ಸವಿಸ್ತಾರವಾಗಿ ಮೂಲ ಎಲ್ಲಿ ನಾವು ನೋಡಬೇಕಾಗಿದೆ, ಎಲ್ಲಿ ನಾವು ಗುರುತಿಸಬೇಕಾಗಿದೆ, ಸಾಂವಿಧಾನಿಕ ಮೌಲ್ಯಗಳಲ್ಲಿ ಮಹಿಳೆಯರಲ್ಲಿ ಇರುವಂತಹ ಸಮಾನತೆ ಎಷ್ಟು ಮುಖ್ಯವೋ ಸಮತೆಯನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನ ಬಹಳ ವಿಚಾರವಾಗಿ ತಿಳಿಸಿದ್ದಾರೆ. ಯಾಕಂದರೆ ಪಿತೃಪ್ರಧಾನದ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಬಹಳ ಕಷ್ಟ. ಅಲ್ಲೇನೋ ಗೊತ್ತಿಲ್ಲ, ಪುರುಷ ಪ್ರಧಾನ ಪಿತೃಪ್ರಧಾನ ಅಂದ ತಕ್ಷಣನೇ ನಮಗೆ ಚುಚ್ಚುತ್ತೇನೋ ಅನ್ನುವಂತಹ ಪುರುಷರಿದ್ದಾರೆ. ಅದು ಇಲ್ಲ, ಮಮತಾ ಬಹಳ ಚಂದ ಹೇಳಿದ್ರು. ಅದನ್ನು ನಾವು ಯಾಕಂದರೆ ನಾವೆಲ್ಲ ಪೊಲೀಸರಿಗೆ ತರಬೇತಿಯನ್ನು ಕೊಡಕ್ಕೆ ಹೋದಾಗ ಬರ್ತಾ ಇರುವಂತಹ ರಭಸ, ಆ ದರ್ಪ, ಆ ಇದಿದೆಯಲ್ಲ, ಇನ್ನು ನಾವು ಯಾವ ಪ್ರಪಂಚದಲ್ಲಿದ್ದೀವಿ, ಯಾವ ಜಗತ್ತಲ್ಲಿದ್ದೀವಿ, ಮಹಿಳೆಯನ್ನು ನೋಡುವಂತಹ ದೃಷ್ಟಿಕೋನ ಇನ್ನೂ ಬದಲಾಗ್ಲಿಲ್ವಾ, ಸಂವಿಧಾನ ಬಂದು ಎಷ್ಟು ವರ್ಷಗಳಾಯಿತು ಅನ್ನುವಂತಹ ಚಿಂತೆ ನಮ್ಮನ್ನು ಕಾಡ್ತಾನೇ ಇದೆ. ನಾನು ಎರಡೇ ಮಾತಲ್ಲಿ ಹೇಳೋದಾದರೆ, ಡಿಪೋಗಳಲ್ಲಿ ನಾನು ಯಾಕಂದರೆ ಇಲ್ಲಿ ಒಳ ಹೊರ ಎರಡು ನೋಡಿರೋದ್ರಿಂದ ಇಲ್ಲಿ ಸುಮಾರು 40ರಿಂದ 50 ಜನ ಎಲ್ಲ ಸ್ತರಗಳಲ್ಲಿರುವಂತಹ ಹೆಣ್ಣು ಮಕ್ಕಳೇ ನಾವು ಇದ್ದೇವೆ. ನಮ್ಮ ಮಧ್ಯದಲ್ಲಿ ಷಡ್ಯಂತ್ರಗಳು ಬಹಳ ಮಾಡ್ತಾರೆ. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಗದ ಹೆಸರಲ್ಲಿ ನಮ್ಮ ಮಧ್ಯದಲ್ಲಿ ಗೋಡೆಗಳನ್ನು ಹಾಕುವಂತಹ ಈ ವ್ಯವಸ್ಥೆ ಇದೆಯಲ್ಲ, ಏನು ಇಷ್ಟೊತ್ತು ಮಮತಾ ಹೇಳಿದ್ರು, ಪಿತೃಪ್ರಧಾನದ ವ್ಯವಸ್ಥೆಯ ಒಂದು ರಾಜಕೀಯದ ಜಾತಿಯ ರಾಜಕೀಯದ ರಾಜಕಾರಣ, ವರ್ಗದ ರಾಜಕೀಯದ ರಾಜಕಾರಣ, ಆ ಹೆಸರಿನಲ್ಲಿ ನಮ್ಮ ಮಧ್ಯದಲ್ಲಿ ಗೋಡೆಗಳನ್ನು ಹಾಕ್ತಾನೆ ಬರ್ತಾರೆ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಆತ್ಮೀಯ ನೌಕರರೇ, ನಿಮ್ಮೆಲ್ಲರಿಗೂ ಮಹಿಳಾ ದಿನದ ಶುಭಾಶಯಗಳು. ನಿಮಗೆಲ್ಲರಿಗೂ ಗೊತ್ತಿದೆ, ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಆ ದಿನ ನಾವು 8ನೇ ತಾರೀಕು ಯಾಕೆ ನಮ್ಮ ಘಟಕದಲ್ಲಿ ಆಚರಣೆ ಮಾಡಿಲ್ಲ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಮಾರ್ಚ್ 8 ಅಂದರೆ ಎಲ್ಲ ಕಡೆ ಮಹಿಳಾ ದಿನಾಚರಣೆ ಆಚರಣೆ ಮಾಡಲೇಬೇಕು. ಆದರೆ ನಾವು ನಮ್ಮ ಡಿಪೋದಲ್ಲಿರುವ ಇಬ್ಬರು ಸಾಧಕಿಯರಿಗೋಸ್ಕರ ನಾವು ಈ ಮಹಿಳಾ ದಿನಾಚರಣೆ ದಿನನ 8ನೇ ತಾರೀಕಿಂದ 14ನೇ ತಾರೀಕಿಗೆ ಮುಂದೂಡಿದ್ವಿ. ಅದರಲ್ಲಿ ಮುಖ್ಯವಾಗಿ ನನ್ನ ಸ್ನೇಹಿತೆಯಾಗಿ, ನನ್ನ ತಾಯಿಯಾಗಿ, ನನ್ನ ಅಕ್ಕಳಾಗಿ ಈ ಘಟಕಕ್ಕೆ ಬಂದ ಹೊಸದರಲ್ಲಿ ನನಗೆ ಸಂಪೂರ್ಣ ಬೆಂಬಲ ನೀಡಿದ ನಮ್ಮ ಸುಲೋಚನಾ ಅವರು ನೆನೆಸ್ಕೊಂಡ್ರೆ ನನಗೆ ದುಃಖ ಬರುತ್ತೆ. ಯಾಕಂದರೆ ನನಗೇನು ಗೊತ್ತಿಲ್ಲ, ಈ ಊರು ಗೊತ್ತಿಲ್ಲ. ಎಲ್ಲ ಹೇಳೋರು ಆನೇಕಲ್ ಅಂದರೆ ತುಂಬ ಕೊಲೆಗಳು, ಕಳ್ತನಗಳು, ಎಲ್ಲರಲ್ಲಿ ಚಾಕು ಚುಚ್ತಾರೆ. ಕೇಳಿ ಗೊತ್ತಿಲ್ಲ, ಬಂದು ಹೊಸದ್ರಲ್ಲಿ ಬಂದು ಹೇಳಿದ್ರು. ನಾನು ಹೇಳಿದಪ್ಪ, ಕೊಲೆ ಚಾಕು ಪರವಾಗಿಲ್ಲ, ಆದರೆ ಅಲ್ಲಿರೋ ಮನುಷ್ಯರಲ್ವಾ, ಮನುಷ್ಯರಲ್ಲಿ ಎಲ್ಲ ಕಡೆ ಆಗಿಲ್ವಾ? ಆನೇಕಲ್ ಡಿಪೋದಲ್ಲಿ ಮೆಕ್ಯಾನಿಕ್, ಡ್ರೈವರ್ ಕಂಡಕ್ಟರ್ ಶಾರ್ಟೇಜ್ ಇದ್ದಾರೆ. ಇರೋ ಸಂಪನ್ಮೂಲ ಬಳಸ್ಕೊಂಡು ನೀನು ನನ್ನ ಡಿಪೋನ ಎತ್ತರಕ್ಕೆ ತಂದಿದ್ಯಮ್ಮ, ರಿಯಲ್ ಅಪ್ರಿಷಿಯೇಟ್ ಅಂದರು. ನಾನು ಅಲ್ಲೇ ಬಿದ್ದೋಗ್ಬಿಟ್ಟೆ. ನಾನು ಆನೇಕಲ್ಲಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು. ನನ್ನ 8 ವರ್ಷದ ಸಹಾಯಕ ಸಂಚಾರ ವ್ಯವಸ್ಥಾಪಕಿ ಡಿಪೋ ಮ್ಯಾನೇಜರ್ ಹುದ್ದೆನಲ್ಲಿ ಈ ಒಂದು ಮಾತನ್ನು ನಾನೆಲ್ಲೂ ಕೇಳೇ ಇರಲಿಲ್ಲ. ಆನೇಕಲ್ಲಿಗೆ ಬಂದು ಒಂದೇ ತಿಂಗಳಲ್ಲಿ ಈ ಒಂದು ಅಪ್ರಿಷಿಯೇಷನ್ ಸಿಗುತ್ತೆ ಅಂದರೆ ನೀವೆಲ್ಲ ಒಪ್ಪಲೇಬೇಕಲ್ವಾ? ಇದಕ್ಕೆಲ್ಲ ಕಾರಣ ಯಾರು? ಇದಕ್ಕೆಲ್ಲ ಕಾರಣ ಯಾರು? ನೀವುಗಳು. ನೀವುಗಳು ತೋರಿಸಿದ ಪ್ರೀತಿ ನನಗೆ ಇಷ್ಟೊಂದು ಎತ್ತರಕ್ಕೆ ಬೆಳೆಯೋದಕ್ಕೆ ಕಾರಣ ಆಗಿದೆ. ನಾನು ಅವತ್ತೇ ಡಿಸೈಡ್ ಮಾಡಿದ್ದೀನಿ, ಈ ಆನೇಕಲ್ಲು 3ನೇ ರ್ಯಾಂಕ್ ಅಲ್ಲ, ಮೊದಲನೇ ರ್ಯಾಂಕ್ ಆಗಬೇಕು. ಅಲ್ಲಿವರೆಗೂ ನಾನು ಇವತ್ತಿರ್ತೀನ, ನಾಳೆ ಹೋಗ್ತೀನ ಗೊತ್ತಿಲ್ಲ, ನಾನು ಇರೋದ್ರೊಳಗಡೆ ಈ ಡಿಪೋ ಫಸ್ಟ್ ರ್ಯಾಂಕ್ ಬಂದೇ ಬರುತ್ತೆ. ಅದು ನನ್ನ ಚಾಲೆಂಜ್.
ಮೇಡಮ್.
ರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಆ್ಯಕ್ಚುಲಿ ನಮ್ಮದು 8ನೇ ತಾರೀಕೆ ಆಗಬೇಕಾಗಿತ್ತು ಮಹಿಳಾ ದಿನಾಚರಣೆ. ನನಗೆ ನ್ಯಾಷನಲ್ ಅವಾರ್ಡು ದೆಹಲಿನಲ್ಲಿ ಇದ್ದಿದ್ದರಿಂದ ಹೆಣ್ಮಕ್ಳೆಲ್ಲ ಸೇರಿ ನಾನು ಬಂದ ಮೇಲೇ ಮಾಡೋಣ ಅಂತ ಹೇಳಿದ್ರಿಂದ ಇವತ್ತು ಕಾರ್ಯಕ್ರಮನ ತಡವಾಗಿ ಆಚರಿಸಿದ್ವಿ. ಈ ಕಾರ್ಯಕ್ರಮ ನಾನು ಬಂದ ಮೇಲೆ ಆಚರಿಸ್ಬೇಕು ಅಂತ ಎಲ್ಲ ಹೇಳಿ ತೀರ್ಮಾನ ತಗೊಂಡಂಥ ನನ್ನ ಘಟಕದ ಎಲ್ಲ ಹೆಣ್ಮಕ್ಳಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನಗೆ ಡ್ರೈವರ್ ಕಮ್ ಕಂಡಕ್ಟರ್ ಆಗಿ ಪ್ರಮೋಷನ್ ಇಲ್ಲ ಅನ್ನೋದು ಎಲ್ಲ ಒಂದು ನನಗೆ ಫೀಲಿಂಗ್ ಇತ್ತು. ಆದರೆ ಈ ಒಂದು ಪ್ರಶಸ್ತಿ ನನ್ನ ಫೀಲಿಂಗ್ ಎಲ್ಲ ಮರೆಸ್ಬಿಡ್ತು. ಏನಂದರೆ ಸಂಸ್ಥೆ ಇಷ್ಟು ವರ್ಷ ನಾನು ದುಡ್ದಿದ್ದಕ್ಕೆ ನನ್ನ ಒಂದು ಸೇವೆಯನ್ನು ಗುರುತಿಸಿ ನನ್ನ ರಾಷ್ಟ್ರ ಪ್ರಶಸ್ತಿ ಕೊಡಿಸೋದಕ್ಕೆ ಒಂದು ಏನು ರೆಕಮೆಂಡೇಶನ್ ಮಾಡಿದಂಥ ನಮ್ಮ ಹಿರಿಯ ಸಾರಿಗೆ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸರ್ ಅವರು, ಹಾಗೆ ನಮ್ಮ MD ಆದಂಥ ಅನ್ಬು ಕುಮಾರ್ ಸರ್ ಅವರು, ನಮ್ಮ ಮಹಿಳಾ ಕಾರ್ಮಿಕ ಕಲ್ಯಾಣ ಅಧಿಕಾರಿಗಳಾದಂಥ ಗೌರಂಬ ಮೇಡಮ್ ಅವರು ಹಾಗೂ PRO Lata madam ಅವರು, ಜೊತೆಗೆ ನಮ್ಮ ಈ ಸಂದರ್ಭದಲ್ಲಿ ನಮ್ಮ ಕೆಂಪರಾಜು ಸರ್ ಅವ್ರನ್ನ ಘಟಕ ವ್ಯವಸ್ಥಾಪಕರನ್ನ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ. ಅವರಿಂದನೂ ಸಹ ನನಗೆ ಈ ಪ್ರಶಸ್ತಿ ಲಭಿಸೋದಕ್ಕೆ ಕಾರಣ ಆಯಿತು. ಅದರ ಜೊತೆಗೆ ನಮ್ಮ ವಿಭಾಗ ಮಟ್ಟದಿಂದ ನಮ್ಮ ADM officer Jayaram sir ಆಗಿರ್ಬೋದು, ನಮ್ಮ ವಿಭಾಗದ ಎಲ್ಲ ಅಧಿಕಾರಿ ವರ್ಗದವರಾಗಿರ್ಬೋದು, ಜೊತೆಗೆ ನಮ್ಮ ಡಿಪೋ ಮ್ಯಾನೇಜರು ಬೇಬಿ ಬಾಯ್ ಮೇಡಮ್ ಇರ್ಬೋದು, ಈ ಘಟಕದ ಎಲ್ಲ ವರ್ಗದ ಸಿಬ್ಬಂದಿ ಇರ್ಬೋದು, ಜೊತೆಗೆ ನನ್ನ ಚಾಲಕರು. ನಾನು ಈ ಪ್ರಶಸ್ತಿ ಪಡೆಯೋದಕ್ಕೆ ಕಾರಣ ಮುಖ್ಯ ಕಾರಣಕರ್ತರು ಅಂತ ಹೇಳಿದರೆ ನನ್ನ ಪ್ರಯಾಣಿಕರು ಮತ್ತು ಚಾಲಕರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಾರಣ ಯಾಕಂದರೆ ನಮಗೆ ಸ್ಟೇಜಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಪ್ರಯಾಣಿಕರನ್ನ ಹತ್ಸ್ಕೊಂಡು ಸುಸೂತ್ರವಾಗಿ ಹೋಗಿ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರು ನಮ್ಮ ಚಾಲಕರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಇಷ್ಟು ಪ್ರೀತಿಯಿಂದ ಇವತ್ತು ಕಾರ್ಯಕ್ರಮದಲ್ಲಿ ನನ್ನ ಸನ್ಮಾನಿಸಿದಂಥ ನನ್ನ ಘಟಕದ ಎಲ್ಲ ವರ್ಗದ ಸಿಬ್ಬಂದಿಗಳಿಗೂ ಸಹ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಈ ಘಟಕಕ್ಕೆ ಆಭಾರಿಯಾಗಿದ್ದೇನೆ. ಅವರ ಪ್ರೀತಿಗೆ ನಾನು ಭಾಳ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು.
ಆನೇಕಲ್ ಘಟಕದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನ, ಶ್ರಮಿಕರ ದಿನ ಅಂತ ಹೇಳ್ತಾ ಹೋರಾಟಕ್ಕೆ ಒಂದು ಕಿಚ್ಚು ಹಚ್ಚಿದ ದಿನವನ್ನ ಬಹಳ ಸಂಭ್ರಮದಲ್ಲಿ ಆಚರಣೆ ಮಾಡಿದ್ದಾರೆ. ಅದರಲ್ಲೂ ಇವತ್ತು ನಮಗೆ ಇತಿಹಾಸದ ಪುಟದಲ್ಲಿ ಬರೆದಿರುವಂಥ ದಿನ ಅಂತ ನಾವು ಯಾಕೆ ಹೇಳ್ತೇವೆ ಅಂದರೆ, ಇವತ್ತು ಈ ಘಟಕ ವ್ಯವಸ್ಥಾಪಕರಾಗಿ ಮಹಿಳೆ ಆ ಒಂದು ಅಧಿಕಾರವನ್ನು ತಗೊಂಡು ಈ ಘಟಕವನ್ನು ನಡೆಸಿದ್ದಾರೆ. ಮತ್ತು ನಾವು ಇಲ್ಲಿ ಬಂದ ನಂತರದಲ್ಲಿ ತಿಳಿತು, ಅವರು ಬಂದ ಮೇಲೆ ಮೂರನೇ ಹಂತಕ್ಕೆ, ಮೂರನೇ ದರ್ಜೆಗೆ ಹೋಗಿದೆ ಅಂತ. ಇದು ಬಹಳ ಹೆಮ್ಮೆ ಕಾರಣ. ಯಾಕಂದ್ರೆ ಮಹಿಳಾ ಪರ ಮನಸ್ಸುಗಳು ಈ ಒಂದು ಘಟಕದಲ್ಲಿದೆ.
ಮತ್ತು ಹಲವಾರು ಮಹಿಳೆಯರ ಒಂದು ಸಾಧನೆಗಳನ್ನು ಗುರುತಿಸಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವರಿಗೆ ಒಂದು ಸನ್ಮಾನವನ್ನು ಕೊಟ್ಟಿರೋದು ನಿಜಕ್ಕೂ ಒಂದು ಹೆಮ್ಮೆ ದಿನ. ಹಾಗೆ ವಿಭಾಗದಲ್ಲಿ ಕೂಡ ಅವರನ್ನು ರೇಣುಕಾ ಅನ್ನೋರನ್ನ ಗುರುತಿಸಿರೋದು ಮತ್ತು ಸುಲೋಚನಾ ಅವರನ್ನ ಗುರುತಿಸಿರೋದು, ಇದೆಲ್ಲವೂ ಕೂಡ ಹೆಮ್ಮೆ. ನಾನು ಹೇಳಬೇಕಾದ್ರೆ ಕ್ಲಾರಾ ಜೆಟ್ಕಿನ್ ಅವ್ರನ್ನ ನಾನು ನೆನೆಸ್ಕೊಳ್ತಾ, ದುಡಿಯುವ ವರ್ಗ, ಶ್ರಮಿಕ ವರ್ಗಕ್ಕೆ ಸಿಗುವಂತಹ ಒಂದು ಘನತೆಯ ಬದುಕಿಗಾಗಿ ಹೋರಾಟಕ್ಕೆ ಸಿಗುವಂತಹ ಮೌಲ್ಯಗಳನ್ನು ತಂದುಕೊಟ್ಟಂತಹ ಈ ದಿನವನ್ನು ನಾವು ಎಲ್ಲರೂ ಒಕ್ಕರಲಾಗಿ ಮಾರ್ಚ್ 8 ಮಾಡ್ತಾ ಇದ್ದಂಥದ್ದು. ಆದರೆ ಬರೀ ಒಂದು ದಿನಕ್ಕೆ ಇದು ಸೀಮಿತವಾಗದೆ ಪ್ರತಿನಿತ್ಯ ಮಹಿಳೆಯನ್ನ ಗೌರವಿಸುವಂತಹ ದಿನವಾಗಬೇಕು, ಅವಳ ಘನತೆಯ ಬದುಕನ್ನು ಎತ್ತಿಡುವಂತಹ, ನಮ್ಮ ಸಾಂವಿಧಾನಿಕ ಮೌಲ್ಯಗಳನ್ನು ಎತ್ತಿಡಿಯುವಂತಹ ದಿನವಾಗಲಿ ಅಂತ ನಾನು ಆಶಿಸ್ತೇನೆ.